ಶಾಸಕ ಲಕ್ಷ್ಮಣ್ ಸವದಿ ಜೊತೆ ಒಡನಾಟ ಚೆನ್ನಾಗಿದೆ. ಲಕ್ಷ್ಮಣ್ ಸವದಿ ಕಾಂಗ್ರೆಸ್ ತೊರೆಯೋದಿಲ್ಲ, ವಿಶ್ವಾಸವಿದೆ. ಸವದಿ ಹೇಳಿದಂತೆ ನಡೆದುಕೊಳ್ತಾರೆ ಎಂದ ಎಚ್ ಕೆ ಪಾಟೀಲ್. ಸಚಿವರ ಸಮ್ಮುಖದಲ್ಲಿ ಸಾರ್ವಜನಿಕರ ಜೊತೆ ಸಭೆ, ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ಕೊಟ್ಟ ಸಚಿವರು. ದೇವನಹಳ್ಳಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಘಟನೆ. ಬೆಂಗಳೂರು ಸೇರಿದಂತೆ ರಾಜ್ಯದ ನಲವತ್ತು ಕಡೆ ಲೋಕಾಯುಕ್ತ ದಾಳಿ. ಭ್ರಷ್ಟಾಧಿಕಾರಿಗಳ ಮನೆಯಲ್ಲಿ ಲಕ್ಷ ಲಕ್ಷ ಹಣ ಪತ್ತೆ. ಶೋಧ ಕಾರ್ಯ ಮುಂದುವರೆಸಿದ ಅಧಿಕಾರಿಗಳು. ವಸತಿಗಾಗಿ ಮಂಗಳಮುಖಿಯರು ತೀವ್ರ ಪ್ರತಿಭಟನೆ. ಬಳ್ಳಾರಿಯಲ್ಲಿ ಪ್ರಗತಿ ಸದಾ ಸೇವಾ ಸಂಘ ಹೋರಾಟ. ಬಾಡಿಗೆ ಮನೆ ಸಿಕ್ಕರು ಹಣ ಜಾಸ್ತಿ ಕೇಳ್ತಾರೆಂದು ಅಳಲು. ಕೋಪ್ ಕ್ರೆಡಿಟ್ ಸೊಸೈಟಿ ಹಣಕ್ಕಾಗಿ ಪ್ರೊಟೆಸ್ಟ್. ಪಾವತಿ ಹಣ ನೀಡುವಂತೆ ಗ್ರಾಹಕರು ಪ್ರತಿಭಟನೆ. ವಿಜಯಪುರ ನಗರದ ಕೋಆಪ್ ಕ್ರೆಡಿಟ್ ಸೊಸೈಟಿ ಅವ್ಯವಸ್ಥೆ.